ಸರ್ ಹೇಳಿ, ಹೇಗಿದ್ದೀರಾ?
ಹಾಂ, first class sir, fine.
Sridhar sir, ನಿಮ್ ಲೀಸ್ಗೆ ಹಾಕೊಂಡು ತುಂಬಾ ವರ್ಷಗಳಾಗೈತೆ ನಾವು.
ಇಲ್ಲ, ನಂದು ಶ್ರೀಧರ್ ಅವ್ರದ್ದು ಏನು ಅಂದರೆ ಯೂಶ್ವಲಿ ಎಲ್ಲ ಸಿನಿಮಾ ಅವ್ರು ಮಾಡೋ ಸಿನಿಮಾ ಎಲ್ಲ ಆಲ್ಮೋಸ್ಟ್ ನಾನೇ ಇರ್ತೀನಿ.
ನೀವೇ ಆಲ್ಮೋಸ್ಟ್ ಕ್ಯಾಮ್ರಾ.
ತೀರಾ ಒಂದು ಎರಡು ಸಿನಿಮಾ ಮಾಡೋಕ್ಕಾಗಿದ್ದ ಸಿಚುವೇಶನ್ ಇದ್ದರೆ ಮಾತ್ರ ಮಾಡಲಿಲ್ಲ. ಮಿಕ್ಕಿದೆಲ್ಲ ನಮ್ಮದು ಇಬ್ಬರದ್ದು ಕಾಂಬಿನೇಷನ್ ಸಿನಿಮಾಗಳೇ. ನಾವಿಬ್ಬರು ಮಾಡಿರೋ ಸಿನಿಮಾ ಆಲ್ಮೋಸ್ಟ್ ಎಲ್ಲ ಸಿನಿಮಾ ಹಿಟ್ ಸಿನಿಮಾನೇ. ಇವನ್ ಸ್ಟಾರ್ಟಿಂಗಿಂದ ಹಿಡಿದು ತೊಗೊಂಡ್ರೆ ಎಲ್ಲ ಹಿಟ್ ಮೂವೀಸು. ಶ್ರೀಧರ್ ಅವ್ರು ಮಾಡಿರೋರು ಒಂದು 15 ಸಿನಿಮಾ ಆಗಿದ್ರೆ 15ರಲ್ಲಿ ಆಲ್ಮೋಸ್ಟ್ 14-15 ಸಿನಿಮಾನ ಹಿಟ್ಟೆ. ಯಾವುದೋ ಒಂದು ಸಿನಿಮಾ ಆ್ಯಾವ್ರೇಜ್ ಅಂತ ಇರುತ್ತೆ ಅಷ್ಟೇ. ಆ ಥರ ಈಗ ಒಂದು ಸಿನಿಮಾ Jumboo Circus ಅಂತ ಮಾಡಿದ್ದೀವಿ. ಇದು ಪಕ್ಕಾ ಒಂದು ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾ. ಇದು ಫ್ಯಾಮಿಲಿ ಎಂಟರ್ಟೈನ್ಮೆಂಟಾಗಿ ಬಂದು ಕೂತ್ಕೊಂಡು ಮಕ್ಕಳು ಮರಿ ಸಮೇತ ಬಂದು ಕೂತ್ಕೊಂಡು ಎಂಜಾಯ್ ಮಾಡಿ ಹೋಗುವಂಥ ಒಂದು ಕತೆ ಮಾಡಿಕೊಂಡು ಒಂದು ಸಿನಿಮಾ ಮಾಡಿದ್ದೀವಿ.
Jumboo Circus ಅಲ್ಲಿ ನಿಮ್ ಸರ್ಕಸ್ ಹೇಗಿದೆ ಸರ್?
ಸರ್, ಈಗ ಆ್ಯಸ್ ಎ ಕ್ಯಾಮ್ರಾಮನ್ ಆಗಿ ಯೂಶ್ವಲಿ ಏನಾಗುತ್ತೆ ಅಂದರೆ, ಒಂದು ಆ್ಯಕ್ಷನ್ ಮೂವೀಸ್ ತೊಗೊಂಡು ಮಾಡುವಾಗಲೂ ಸರಿ, ಒಂದು ಫ್ಯಾಮಿಲಿ ಡ್ರಾಮಾ ಇದ್ರೂ ಸರಿ, ಯಾವುದೋ ಲವ್ ಟ್ರ್ಯಾಕ್ ಥರ ಇದ್ರೂ ಸರಿ, ಯಾವುದಾದ್ರೂ ಮೇಕಿಂಗ್ ಅಂತ ಬರುವಾಗ ಸಿನಿಮಾಗೆ ಏನು ಕೇಳುತ್ತೋ ಅದನ್ನು ಮಾಡಲೇಬೇಕಾಗುತ್ತೆ ನಾವು. ಸೊ ಅಂದರೆ ಒಂದು ಡೈರೆಕ್ಟ್ರ್ ಫಸ್ಟು ಒಂದು ಕತೆ ತೊಗೊಂಡು ಅದೊಂದು ಸ್ಕ್ರೀನ್ ಪ್ಲೇ ಮಾಡಿ ಒಂದು ಕನಸ್ಕೊಂಡು ಒಂದು ಸಿನಿಮಾನ ಇಟ್ಕೊಂಡಿದ್ದ ತಕ್ಷಣ ಅದು ನಮ್ಮ ಹತ್ರ ಬಂದು ನಾವು ಮಾಡುವಾಗ ಸೊ ಅವ್ರು ಏನು ಅಂದ್ಕೊಂಡಿದ್ರೋ ಆ ಒಂದು ಔಟ್ಪುಟ್ ಕೊಡಬೇಕಾಗುತ್ತೆ. ಸೊ ಆ ಥರ ಸಿನಿಮಾಗಳು ಯೂಶ್ವಲಾಗಿ ಏನಾಗುತ್ತೆ ಅಂದರೆ, Jumboo Circus ಅಂತ ಬಂದಮೇಲೆ ಒಂದು ಫ್ಯಾಮಿಲಿ ಓರಿಯೆಂಟೆಡ್ ಅಂತ ಹೇಳಿದ ತಕ್ಷಣ ಜನಕ್ಕೆ ಬಂದ ತಕ್ಷಣ ಕೂತ್ಕೊಂಡು ಒಂದು ಫೀಲ್ ಅವ್ರ ಮನೇಲಿ ನಡೆಯೋ ಥರ ಇರಬೇಕು ಅನ್ನೋ ಥರ ಕತೆ ಇರುತ್ತಲ್ಲ. ಸೊ ಆ ಥರನೇ ಓ ನಮ್ಮ ಮನೇಲೇ ಇಟ್ಕೊಂಡು ನೋಡ್ದಂಗಿದೆ ಅನ್ನೋ ಥರ ಅನಿಸುತ್ತೆ. ಆ ಥರ ಒಂದು ಮೇಕಿಂಗ್ ಮಾಡಿರೋ ಸಿನಿಮಾ.
ಅಂಡ್ ಈ ಸಿನಿಮಾ ಸಾಂಗ್ ಎಲ್ಲ ಚಿಕ್ಕಮಂಗ್ಳೂರು ಕಡೆ ಮಾಡಿದ್ದಾರೆ ಅಂತ ಹೇಳಿ ನೀವು ಆಲ್ರೆಡಿ ತುಂಬಾ ಸಿನಿಮಾಗಳು ಆ ಕಡೆ ಎಲ್ಲ ಶೂಟ್ ಮಾಡಿದ್ದೀರಾ. ಇದ್ರಲ್ಲಿ ಏನಾದ್ರು ವಿಶೇಷತೆ, ವಿಶೇಷವಾಗಿ ಏನಾದ್ರು ಸ್ಪೆಷಲ್ ಆಗಿ ಏನಾದ್ರು ನೀವು ಟ್ರೈ ಮಾಡಿದ್ದೀರಾ ಅಂತ ಸಿನಿಮಾ?
ಸರ್, ಇದು ಯೂಶ್ವಲಿ ಏನಾಗಿದೆ ಅಂದರೆ, ನಾವು ಈ ಸಾಂಗ್ ಚಿಕ್ಕಮಗಳೂರು ಮಾಡೋಕ್ಕೆ ಹೋಗಿರುವಾಗ ತುಂಬ ಕ್ರೂಷಿಯಲ್ ಟೈಮಿಗೆ ಹರ್ಷ ಮಾಸ್ಟರ್ ಮಾಡಿದರು. ಆವಾಗ ಅವ್ರು ತುಂಬ ಬ್ಯುಸಿ ಇದ್ದರು, ಡೈರೆಕ್ಷನ್ ಮಾಡ್ತಾ ಇರುವಾಗ ಡೇಟು ಇರಲಿಲ್ಲ. ಸರ್ ನಮಗೋಸ್ಕರ ಬಂದು ಮಾಡ್ತೀನಿ ಅಂತ ಪ್ರೊಡ್ಯೂಸರ್ ಕ್ಲಾಸ್ ಹೇಳಿ ಮಾಡಿದ್ರು. ಸೊ ನಾವು ಎಲ್ಲ ಎಕ್ವಿಪ್ಮೆಂಟ್ಸ್, 2 ಕ್ಯಾಮ್ರಾ, ಜಿಮ್ಮಿ ಜಿಪ್, ಫ್ಲೈ ಕ್ಯಾಮ್ ಎಲ್ಲ ತೊಗೊಂಡು ಹೋಗಿದ್ದೀವಿ ಎಕ್ವಿಪ್ಮೆಂಟ್ಸ್ ಎಲ್ಲ. ಅಲ್ಲಿ ಹೋಗಿ ನೋಡಿದ ತಕ್ಷಣ ಫುಲ್ ಮಳೆ, ಇಡೀ ಒಂದು 100 ಜನ ಇಟ್ಕೊಂಡು ಹೋಗಿ ಎಕ್ವಿಪ್ಮೆಂಟ್ಸ್ ಎಲ್ಲ ತೊಗೊಂಡು ಹೋಗಿ ಎಲ್ಲ ಮಾಡೋ ಟೈಮಲ್ಲಿ ಮಳೆ ಬಂದುಬಿಡ್ತು. ಶೂಟಿಂಗ್ ಕ್ಯಾನ್ಸಲ್ ಮಾಡೋಕ್ಕೂ ಆಗಲ್ಲ, ಸಾಂಗ್ ಮಾಡಲೇಬೇಕು. ಸರಿ ಹರ್ಷ ಮಾಸ್ಟರ್ ಹೇಳಿದ್ರು, ಏನು ಮಾಡೋಣ ಸರ್ ಅಂದರು. ವೆಯ್ಟ್ ಮಾಡೋಣ ಮಾಸ್ಟರ್, ವೆಯ್ಟ್ ಮಾಡಿ ಮಾಡೋಣ ಸಿಕ್ಕರೆ ಅಂದರು. ಒಂದು 10 ನಿಮಿಷ ಮಳೆ ಬಿಟ್ಟಿದ ತಕ್ಷಣ ಎಲ್ಲ ಬರೋದು, ರೆಡಿ ಮಾಡೋದು, ಒಂದು ಶಾಟ್ ತೆಗೆಯೋದು, ಮತ್ತು ಮಳೆ ಬಂದ ತಕ್ಷಣ ಎಲ್ಲ ಕಾರಲ್ಲಿ ಹೋಗಿ ಕೂತ್ಕೊಳ್ಳೋದು. ಸೊ ಹಿಂಗೆ ಮಾಡಿದ್ವಿ. ಬಟ್ ತುಂಬ ಅಂದರೆ ಔಟ್ಪುಟ್ ನೋಡಿದ ತಕ್ಷಣ ಎಲ್ಲರಿಗೂ ಖುಷಿ ಆಯಿತು. ಆ ಮಳೆ ಇದ್ದು ಆ ಮಿಸ್ಟಿದ್ದು ಎಲ್ಲ ಮಾಡಿದ್ರೂ ಆ ಔಟ್ಪುಟ್ ನೋಡಿದ ತಕ್ಷಣ ಅದೆಲ್ಲ ಮರ್ತೋಗಿ ಒಂದು ಎಕ್ಸ್ಟ್ರಾರ್ಡಿನರಿ ಒಳ್ಳೆ ಬ್ಯೂಟಿಫುಲ್ ಮೆಲೋಡಿ ಸಾಂಗ್ ಸಿಕ್ತು. ಅದು ಒಂದು ಖುಷಿ ಕೊಡಿಸ್ತಾ ಇತ್ತು.
ಸರ್, ಇದುವರೆಗೂ ನೀವು ತುಂಬಾ 90% ಮೇಲೆ ಇದೆ ನಿಮ್ದು, ನೀವು ಮಾಡಿರೋ ವರ್ಕ್ ಮಾಡಿರೋ ಸಿನಿಮಾಗಳು ಗೆಲುವು. ಬೆಸ್ಟ್ ಮೂಮೆಂಟ್ ಯಾವ ಒಂದು ಸ್ಟಾರ್ಗೆ ಆಗಿರ್ಬೋದು, ಇಲ್ಲ ಹೊಸಬ್ರಿಗೆ ಆಗಿರ್ಬೋದು, ಆ ಟೈಮಲ್ಲಿ ಹೊಸಬ್ರು ಈಗ ಸ್ಟಾರ್ ಆಗಿರ್ಬೋದು, ಆ ಮೂಮೆಂಟ್ ಯಾವ್ದು ನಿಮ್ಗೆ ಕ್ಯಾಮ್ರಾ ವರ್ಕ್ ಮಾಡುವಾಗ?
ಆ ಥರ ಅಂತ ಹೇಳಲ್ಲ. ಸಿ, ನಾವು ಉಪೇಂದ್ರ ಸಿನಿಮಾ ಮಾಡುವಾಗ ಉಪೇಂದ್ರ ಅವರು ಸೆಕೆಂಡ್ ಸಿನಿಮಾ ಹೀರೋ ಮಾಡಿರೋದು. So actually 104 days cinema ಅದು ಮಾಡಿದ್ದು ನಾವು ಆ ಟೈಮಿಗೆ.
ಶೂಟಿಂಗ್ ಆ ಟೈಮಲ್ಲೇ.
104 104. ಆವಾಗ ನೆಗೆಟಿವ್ ಇರುವಾಗ 40-50 can use ಮಾಡಿದ್ವಿ. ಅಂದರೆ 200, 2000 ಅಡಿ, 20,000 ಅಡಿ ಮೇಲೆ ಶೂಟ್ ಮಾಡಿದ್ವಿ. ಆವಾಗೆಲ್ಲ ಯೂಶ್ವಲಿ ಏನಾಗುತ್ತೆ ಅಂದರೆ, ಒಂದು ಸಿನಿಮಾ ಮ್ಯಾಕ್ಸ್ ಅಂದರೆ ಒಂದು 13,000 ಅಡಿ ಅಂದರೆ ಒಂದು 15,000 ಆ ಥರ ಶೂಟ್ ಮಾಡಿದ್ವಿ. ಇದು 20ಲ್ಲ 40,000 ಅಡಿ ಶೂಟ್ ಮಾಡಿದ್ವಿ. ಅಷ್ಟು ಹೆವಿ ಬಜೆಟ್ ಅಂದರೆ, ಬಜೆಟ್ ಮೀನ್ಸ್ ಅಷ್ಟು ಹೆವಿಯಾಗಿ ತೆಗೆದು ಶಾಟ್ಸು. ಆವಾಗ ಅದು ಒಂದು ಎಕ್ಸ್ಪೆರಿಮೆಂಟಲ್ ಆಗಿದ್ದು ಸಿನಿಮಾ, ಅದು ಮಾಡಿದ್ವಿ, ಹಂಗೆ ಮಾಡಿದ್ವಿ. ಅದೇ ಥರ ತುಂಬ ಸಿನಿಮಾ ಆಗಲಿ. ಈಗ ನಾವು ಹೇಳಿದ ಥರ ನಾವು ಶ್ರೀಧರ್ ಅವ್ರು ಮಾಡಿರೋ ಕಾಂಬಿನೇಷನ್ ಸಿನಿಮಾ ಪೋಖ್ರಿ ಇರ್ಬೋದು, ಪೊರ್ಕಿ ಇರ್ಬೋದು, ಬುಲ್ಬುಲ್ ಇರ್ಬೋದು, ಪೊರ್ಕಿ, ಬುಲ್ಬುಲ್, ಒಡೆಯ ಎಲ್ಲನೂ ನಾವು ಮಾಡಿರೋ ಸಿನಿಮಾಗಳೆಲ್ಲ ಅದೇ ಥರ ಹೆವಿ ಬಡ್ಜೆಟ್ ಇದ್ರೂ ನಿಮಗೆ ಮೇಕಿಂಗ್ ವೈಸ್ ನೋಡಿದ್ರೆ ಆ ಸಿನಿಮಾಗೆ ಏನು ಬೇಕೋ ಅದನ್ನು ಮಾಡೋ ಥರ ಮಾಡಿರ್ತೀವಿ. ಅಂದರೆ ಈಗ ವಿಜುವಲ್ ಅಂತ ಬರುವಾಗ ಆವಾಗಲೇ ಹೇಳೋದಲ್ಲ, ಸಿನಿಮಾಗೆ ಏನು ಬೇಕೋ ಅಷ್ಟೇ ಮಾಡೋಕ್ಕೆ ಸಾಧ್ಯ. ಈಗ ನನಗೆ ಈ ಸಿನಿಮಾ ಕಾನ್ಸೆಪ್ಟಲ್ಲಿ ಇಷ್ಟೇ ಬೇಕು ಅಂದರೆ ಅಷ್ಟೇ ನಾವು ಮಾಡೋಕ್ಕೆ ಸಾಧ್ಯ. ಅದನ್ನು ಬಿಟ್ಟು ನಾವೇನಾದರೂ ಒಂದು ಲೈಟಿಂಗ್ ಸ್ಕೀಮ್ ಪ್ಯಾಟರ್ನ್ ಅಂದ್ಕೊಂಡು ಆ ಸ್ಕ್ರಿಪ್ಟಿಗೆ ಸಪೋರ್ಟ್ ಇಲ್ಲದೆ, ಆ ಸೀನ್ಗೆ ಸಪೋರ್ಟ್ ಇಲ್ಲದೆ ಯಾವುದೋ ಮಾಡಿಬಿಟ್ರೆ ಮ್ಯಾಚ್ ಆಗಲ್ಲ. ಸೊ ಅದಕ್ಕೆ ಯಾವಾಗಲೂ ಏನಂದರೆ ಆ ಸಿನಿಮಾ, ಆ ಕತೆ, ಆ ಕತೆಗೆ ತಕ್ಕಂಗೆ ಸ್ಕ್ರೀನ್ ಪ್ಲೇಲಿರುವಾಗ ಆ ಸೀನ್ಸ್ಗೆ ಸಿಚುವೇಶನ್ಗೆ ಏನು ಬೇಕೋ ಹಂಗೆ ಒಂದು ಸ್ಕ್ರಿಪ್ಟ್ ಮಾಡಿಕೊಂಡು ಲೈಟಿಂಗ್ ಮಾಡ್ಕೊಂಡಿರ್ತೀವಿ ಅಷ್ಟೇ.
ಬಟ್ ಸರ್, ಈ ಉಪೇಂದ್ರ ಸಿನಿಮಾ ಎಲ್ಲ ಮಾಡುವಾಗ ಯಾರಿಗೂ ಸ್ಟೋರಿನೇ ಗೊತ್ತಿರಲಿಲ್ವಂತೆ, ಅದ್ ಹೆಂಗೆ ಅಂದ್ರೆ ನಿಮ್ಗೆಲ್ಲ ಅರ್ಥನೇ ಆಗ್ತಿರ್ಲಿಲ್ವಂತಲ್ಲ ಅವಾಗ, ಅವ್ರು ಏನೋ ಒಂದ್ ಮಾಡ್ತಿದಾರೆ ಮಾಡ್ಕೊಳ್ಳಿ ಬಿಡು ಅಂತ.
ಇಲ್ಲ, ಸಿ ಆ್ಯಕ್ಚುಲಿ ಆ ಥರ ಅಂತೆಲ್ಲ ನಮ್ಮಲ್ಲಿ ಏನಾಗಿತ್ತು ಗೊತ್ತಾ, ನಾನು ಉಪೇಂದ್ರ ನಾನು ಕಮಿಟ್ ಆಗುವಾಗ ಅವ್ರು ಹೋಗಿ ನನಗೆ ಒನ್ ಲೈನ್ ಹೇಳ್ತೀನಿ ಅಂದರು. ಒನ್ ಲೈನ್ ಹೇಳುವಾಗ ಒಂದೇ ಮಾತು ಹೇಳಿದ್ರು, ಸರ್ ಇದು ಅರ್ಥ ಆಗಲ್ಲ ಯಾರಿಗೂ, because screen play ನಿಮ್ಮ ಸ್ಟೈಲಲ್ಲಿ ಇರುತ್ತೆ, ನೀವೇನೋ ಮಾಡ್ತೀರಾ, ಬಟ್ ನಿಮ್ಗೊಂದು ವಿಷನ್ ಇಟ್ಕೊಂಡು ಮಾಡಿರ್ತೀರಾ, ಹಂಗಾಗಿ ತೊಂದರೆ ಇಲ್ಲ, ನಾವು ನಿಮ್ಮದು ಏನಿದೆ ಅದನ್ನು ಮಾಡೋಕ್ಕೆ ರೆಡಿ ಇರ್ತೀವಿ ಅಂತಲೇ ಮಾಡಿದ್ವಿ. ಬಟ್ ಏನಂದ್ರೆ ಪ್ರತಿ ದಿವಸ ನಾವು ಅಲ್ಲಿ ಹೋದರೆ ಲೊಕೇಶನ್ಸ್ ಹೋಗ್ಬಿಟ್ಟು ಶೂಟಿಂಗ್ ಮಾಡ್ತೀವಿ, ಈವ್ನಿಂಗ್ ಬರ್ತೀವಿ, ಇವತ್ತೇನು ಮಾಡಿದ್ವಿ ಅದು ಡಿಸ್ಕಸ್ ಮಾಡ್ತೀವಿ, ನಾಳೆ ಏನು ಮಾಡ್ಬೇಕು ಡಿಸ್ಕಸ್ ಮಾಡ್ತೀವಿ, ಸ್ಕ್ರಿಪ್ಟ್ ಡಿಸ್ಕಸ್ ಮಾಡ್ತೀವಿ, ಆ ಥರ.
ಬಟ್ ಅದೇ ಅಂದ್ರೆ ಥ್ರೂಔಟ್ ಸಿನಿಮಾದಲ್ಲಿ ಒನ್ ಟೈಮ್ ಬಿಸಿಲು, ಒನ್ ಟೈಮ್ ಮೋಡ ಕವಿದ ವಾತಾವರಣ, ಒನ್ ಟೈಮ್ ಮಳೆ, ಈ ಸಿಚುವೇಶನ್ ಅಲ್ಲಿ ನೀವು ಕ್ಯಾಮ್ರಾ ಹ್ಯಾಂಡಲ್ ಮಾಡ್ಬೇಕು, ಅದೆಲ್ಲ ಸಖತ್ ಟಫ್ ಅನ್ಸುತ್ತೆ ಸರ್ ಆ ಟೈಮಲ್ಲಿ.
ಅದು ಆ್ಯಕ್ಚುಲಿ ಸಿ, ನಾನು ಆ ಉಪೇಂದ್ರ ಕಮಿಟ್ ಆಗಿದ್ದ ರೀಸನ್ನೇ ಒಂದೇ ಒಂದು, ಆ ಟೈಮಲ್ಲಿ ಉಪೇಂದ್ರ ಅವ್ರಿಗೆ ಎರಡೇ ಕಾನ್ಸೆಪ್ಟ್ ರೆಡಿ ಇತ್ತು. ಒಂದು, ಇವರು ಬರುವಾಗೆಲ್ಲ ಪ್ರೇಮ ಬರುವಾಗ ಮಳೆ ಇರಬೇಕು, ರವೀನಾ ಟಂಡನ್ ಬರುವಾಗ ಗಾಳಿ ಬರಬೇಕು, ಸೊ ದಾಮಿನಿ ಬರುವಾಗ ಒಂದು ಸ್ಪೆಷಲ್ ಎಫೆಕ್ಟ್ ಬೇಕು ಅಂತ ಹುಡುಕ್ತಾ ಇದ್ರು.
ಹೌದು, ಗಾಳಿ ಇರ್ಬೇಕು.
ನಾನು ಆವಾಗ ಒಂದು ಸಜೆಷನ್ ಕೊಟ್ಟೆ, ರೇಸ್ ಮಾಡೋಣ ಅಂತ. ಅವರು ಶಾಕಾಗಿ ರೇಸ್ ಮಾಡ್ಬೋದು ಅಂತ ಮಾಡಿದ್ವಿ ನಾವು, ತುಂಬ ಇದರಲ್ಲಿ ಮಾಡಿದ್ವಿ, ಏನು ತೊಂದರೆ ಇಲ್ಲ ಮಾಡೋದು. ಸೊ ಅವ್ರು ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದರು ಅದು ಸಿಕ್ತಲ್ಲ, ಖುಷಿ ಆದರು, ಓಕೆ ಅಂತ ಕಮಿಟ್ ಆದವು, ಮಾಡಿದ್ದೀವಿ. ಸೊ ಎಲ್ಲ ಮಾಡಿದ್ರೆ ನೀವು ನಮಗೆ ತುಂಬ ಖುಷಿ ಕೊಟ್ಟಿದ್ದು ಅಂತ ಹೇಳಿದ್ರೆ ಒಂದು ಕ್ಲೈಮ್ಯಾಕ್ಸಲ್ಲಿ ನೀವು ನೋಡ್ಬೋದು. ಮಂಗಳೂರಲ್ಲಿ ಕ್ಲೈಮ್ಯಾಕ್ಸ್ ಬೋಟ್ ಶಿಪ್ಪಲ್ಲಿ ಮಾಡ್ತಾಯಿದ್ದು, ತುಂಬ ಹೆವಿ ಬಿಸಿಲು, ಹೆವಿ ಮಳೆ ಎಲ್ಲ ಹಾಕ್ಕೊಂಡು ಒಂಥರ ತುಂಬ ಹೆವಿ ಟಫ್ ಜಾಬ್ ಅದು. ಆ ಟೈಮಲ್ಲಿ ನನಗೆ ಖುಷಿ ಕೊಟ್ಟಿದ್ದಂದರೆ ಒಂದು ಶಾಟಲ್ಲಿ ಇವ್ರು ಮೂರು ಜನನ ಎತ್ಕೊಂಡು ಹೋಗ್ತಾ ಇರ್ತಾರೆ ಉಪೇಂದ್ರ. ಸೊ ಗಾಳಿ, ಮಳೆ, ಬಿಸಿಲೆಲ್ಲ ಬರುತ್ತೆ. ಅದರಲ್ಲಿ ನೀವು ಈಗಲೂ ಮೂರು ಒಂದೇ ಶಾಟಲ್ಲಿ ಸಿಕ್ಕಿತ್ತು.
ಮೂರು ಬಂದಿರುತ್ತೆ.
ಆವಾಗಲೂ ತುಂಬ ಟಫ್ ಜಾಬ್ ಅದು. ಸೊ ಅದು ಒಂಥರ ಎಕ್ಸ್ಪೆರಿಮೆಂಟಲಲ್ಲಿ ಮಾಡಿರೋ ಒಂದು ಇದು. ಸೊ ಆ್ಯಸ್ ಎ ಕ್ಯಾಮ್ರಾಮ್ಯಾನ್ ಅದು ಒಂದು ಶಾಟ್ ನನಗೆ ಖುಷಿ ಕೊಡ್ತಾ ಅಂದರೆ, ಒಂದು ಡೈರೆಕ್ಟರ್ ಕಾನ್ಸೆಪ್ಟಿಗೂ ಅದು ಕರೆಕ್ಟಾಗಿ ಮೂರು ಜನ ಎತ್ಕೊಂಡು ಹೋಗುವಾಗ ಅದು ಮೂರು ಸಿಕ್ಕಬೇಕನ್ನೋದು ತುಂಬ ಕಷ್ಟ. ಅದು ನಮ್ಗೆ ಸಿಕ್ತು, ಒಂದು ಒಳ್ಳೆ ಖುಷಿ ಕೊಡ್ತು. ಸ್ವಲ್ಪ ಸಿನಿಮಾನು ಹಿಟ್ಟಾಗಿ ಎಲ್ಲ ಒಳ್ಳೆ ಹೆಸರಾಯ್ತು ಆ ಟೈಮ್ಗೆ. ಸೊ ಅದು
ಅದು ಇವಾಗ ಇನ್ನೊಂದು 50 ವರ್ಷ ಹೋದ್ರೂ ಅದು ಫ್ರೆಶ್ ಸಿನಿಮಾನೇ ಅದು.
ನಿಜವಲ್ಲ ಅದು. ಆವಾಗ ನಾವು ಮಾಡಿರೋ ವರ್ಕ್ ಇರ್ಬೋದು, ಅವರು ಕಂಡ ಕನಸು ಇರ್ಬೋದು, ಎಲ್ಲ ಇರ್ಬೋದು. It's a great job ಅಂದರೆ ಅದಕ್ಕೆ ನಮ್ಗೆ ಫಲ ಸಿಕ್ಕಿದೆ ಅಂದರೆ ಸಕ್ಸಸ್.
ಹೌದು
ಆ ಒಂದು ಸಕ್ಸಸ್ ಸಿಕ್ಕಿದ್ಮೇಲೆ ತುಂಬ ಖುಷಿ ಅನಿಸ್ತು.
ಹೌದು. ಅಂಡ್ Jumboo Circus ಅಲ್ಲಿ ಇವಾಗ ಮಾಡ್ತಿದ್ರೆ ಕಾಂಬಿನೇಷನ್ ಎಷ್ಟನೇ ಸಿನಿಮಾ ಸರ್ ಇದು ಆಕ್ಚುಲಿ ಅವ್ರ ಜೊತೆಗೆ, ಶ್ರೀಧರ್ ಸರ್ ಜೊತೆಗೆ?
ಶ್ರೀಧರ್ ಸರ್ ಜೊತೆಲಿ ನಂದು ಒಂದು ಇದು ಆಲ್ಮೋಸ್ಟ್ ಒಂದು 10 ಮೂವಿ ಇರ್ಬೇಕು, 10 ಕಂಟಿನ್ಯೂಸ್ ಮಾಡಿದ್ದೀನಿ.
ಓ, 10 ಮೂವಿ ಕಂಟಿನ್ಯೂಸ್. ಅದ್ರಲ್ಲಿ 3 ಸರ್ ದರ್ಶನ್ ಸರ್ಗೆ ನೀವೇ ಕ್ಯಾಮ್ರಾಮನ್.
ಹಾಂ, 3 ದರ್ಶನ್ ಅವ್ರ ಜೊತೆಲಿ ಮಾಡಿದ್ದೀವಿ, ನಾವೊಬ್ಬರು ಮಾಡಿದ್ದು.
ಅಂಡ್ 3 ಸಿನಿಮಾನೂ ಹಿಟ್ಟು.
ಹೌದು, ಎಲ್ಲ ನೀಟಾಗಿದೆ. ಸೊ ಆ ಥರ ಈಗ ಮೇಜರ್ ಏನಂದರೆ ಶ್ರೀಧರ್ ಅವರು ಸಿನಿಮಾ ಅಂದ ತಕ್ಷಣ ಒಂದು ಸಕ್ಸಸ್ಫುಲ್ ಮೂವೀಸೇ ಬರುತ್ತೆ ಅಂತ ಎಲ್ಲರಿಗೂ ಗೊತ್ತು. ಸೊ ಹಂಗೆ ಆ ರೀತಿಯಲ್ಲಿ ಈ ಸಿನಿಮಾನು ಒಂದು Jumboo Circus ಅನ್ನೋ ಒಂದು ಸಿನಿಮಾ ಖಂಡಿತವಾಗಿ ಜನಗಳಿಗೆ ಇಷ್ಟ ಆಗುತ್ತೆ, ಬಂದು ಸಿನಿಮಾ ನೋಡ್ಬೋದು ಅಂತ ಕೇಳ್ಕೊಳ್ತೀನಿ.
Thank you sir, thank you.
Thank you very much.